ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ Mamatheya Jeevanaಕ್ಕೆ ಮಮತೆಯ ಸ್ವಾಗತ. ನಾನು ಮಮತಾ ಶಂಕರಿ. ಇವತ್ತೊಂದು ಉತ್ತರ ಭಾರತೀಯರ ಅಡುಗೆ ತೋರಿಸ್ತಾ ಇದ್ದೀನಿ. ಇದು ಉತ್ತರ ಭಾರತೀಯರ ಸಾಂಪ್ರದಾಯಿಕ ಅಡುಗೆ ಅಂತ ಹೇಳ್ಬೋದು. ತುಂಬ ಸುಲಭವಾಗಿ ವೇಗವಾಗಿ ಮಾಡುವಂತಹ ಒಂದು ಡಿಶ್ ಇದು. ಇದು ಆಲೂಗಡ್ಡೆಯ ಸಬ್ಜಿ ಅಂತ, ಬರೀ ಆಲೂಗಡ್ಡೆ ಉಪಯೋಗಿಸ್ಕೊಂಡು ಮಾಡುವಂತಹ ಒಂದು ಗ್ರೇವಿ ಪಲ್ಯ. ಗ್ರೇವಿನೂ ಮಾಡ್ಬೋದು, ಒಣ ಸ ಪಲ್ಯ ಥರನೂ ಮಾಡ್ಕೋಬೋದು. ಸೂಖ ಸಬ್ಜಿ ಅಂತ ಹೇಳ್ತಾರೆ ಅವರು, ಅದನ್ನು ಮಾಡ್ಕೊಬೋದು, ಅಥವಾ ಈ ಥರ ಗ್ರೇವಿನೂ ಮಾಡ್ಕೋಬೋದು. ಎರಡು ರೀತಿಲಿ ಮಾಡ್ಬೋದು. ನಾನು ಗ್ರೇವಿ ರೀತಿಲಿ ಮಾಡಿದ್ದೀನಿ. ಇದು ಸುಲಭವಾಗಿ ಮಾಡುವಂಥದ್ದು, ಬೇಗ ಆಗುವಂಥದ್ದು. ಬೇರೆ ಎಲ್ಲ ತರಕಾರಿಗಳು ಮನೆಯಲ್ಲಿ ತಂದಿದ್ದಿಲ್ಲ, ಏನು ಮಾಡೋದಪ್ಪ ಅಂತಿದ್ರೆ ಇದನ್ನು ಮಾಡ್ಕೋಬಹುದು ನೀವು. ಚಪಾತಿಗೆ ಮತ್ತು ಪೂರಿಗೆ ಎಲ್ಲ ತುಂಬ ಚೆನ್ನಾಗಿ ಆಗುತ್ತೆ. ಅನ್ನಕ್ಕೂ ರುಚಿ ಆಗುತ್ತೆ, ಚಪಾತಿಗಂತೂ ಇನ್ನೂ ಚೆನ್ನಾಗಿ ಆಗುತ್ತೆ. ಆಲೂಗಡ್ಡೆ ಮನೇಲಿ ಇದ್ದೇ ಇರುತ್ತೆ, ಸುಲಭವಾಗಿ ಮಾಡ್ಬೋದು ನೀವು ಬೇಗ. ಹೆಂಗೆ ಮಾಡೋದು ಅಂತ ನೋಡೋಣ. ಇದಕ್ಕೆ ಒಂದು ಮೀಡಿಯಮ್ ಸೈಜಿನ ಎಷ್ಟು ಬ ಆಲೂಗಡ್ಡೆ ತೊಗೊಂಡಿದ್ದೀನಿ ನಾನು. ಅಂದರೆ ನಮಗೆ ಜಾಸ್ತಿ ಬೇಕು ಎರಡು ಹೊತ್ತಿಗೆ ಅಂತ ನಾನು ಇದನ್ನು ಮಾಡಿದ್ದೀನಿ. ಎರಡು ಹೊತ್ತಿಗೂ ಸೇರ್ಕೊಂಡು ಮಾಡ್ತಾಯಿದ್ದೀನಿ. ಅದರಿಂದ ಇಷ್ಟು ಆಲೂಗಡ್ಡೆ ತೊಗೊಂಡು ಇದನ್ನು ಚೆನ್ನಾಗಿ ತೊಳೆದು ಮಣ್ಣೆಲ್ಲ ತೆಗೆದುಬಿಟ್ಟು ಕುಕ್ಕರಲ್ಲಿ ಹಾಕಿ ಬೇಯಿಸ್ಕೊಳ್ಳಿ. ಕುಕ್ಕರಲ್ಲಿ ಇದು ಆಲೂಗಡ್ಡೆ ಮುಳುಗೋಷ್ಟು ನೀರು ಹಾಕ್ಕೊಂಡು ಬೇಯಿಸ್ಕೊಳ್ಳಿ. ನಾನು ಸಾಮಾನ್ಯವಾಗಿ ಎಲ್ಲ ತರಕಾರಿಯನ್ನು ಕುಕ್ಕರಲ್ಲಿ ಬೇಯಿಸೋದಂದರೆ ಹೈ ಫ್ಲೇಮಲ್ಲಿಟ್ಟು ಒಂದು ವಿಸಿಲ್ ಕೂಗಿಸ್ತೀನಿ. ಆಮೇಲೆ ಸಿಮ್ಗೆ ಹಾಕಿಬಿಟ್ಟು ಐದು ನಿಮಿಷ ಇಡ್ತೀನಿ, ಅಥವಾ ಇನ್ನೊಂದು ವಿಸಿಲ್ ಕೂಗುವಷ್ಟು ಹೊತ್ತು ಇಟ್ಟಿರ್ತೀನಿ. ಆ ಥರ ಇಟ್ಟರೆ ಎಲ್ಲ ತರಕಾರಿಗಳು ಸರಿಯಾಗಿ ಬೇಯುತ್ತೆ. ಇದು ಅದೇ ಥರ ಮಾಡ್ತೀನಿ ನಾನು, ಹಾಗೆ ಬೇಯುತ್ತೆ. ಮತ್ತು ತುಂಬ ಬೆಂದು ಕರಗುವಷ್ಟು ಬೇಯಿಸ್ಕೋಬಾರ್ದು, ಯಾಕಂದರೆ ಈ ಥರ ಸಿಪ್ಪೆ ತೆಗಿಯೋದು ಕಟ್ ಮಾಡೋದೆಲ್ಲ ಕಷ್ಟ ಆಗುತ್ತೆ. ಈಗ ಬೆಂದಿದೆ ಆಲೂಗಡ್ಡೆ. ಆಲೂಗಡ್ಡೆ ಬೆಂದು ಬಿಸಿ ಆರಕ್ಕೆ ಇಟ್ಬಿಟ್ಟು ಬಿಸಿ ಆರಿದ ಮೇಲೆ ಈ ಥರ ಸಿಪ್ಪೆ ತೆಗೆದು ನಾನು ರೆಡಿ ಮಾಡ್ತಾಯಿದ್ದೀನಿ. ಎಲ್ಲ ಆಲೂಗಡ್ಡೆದು ಈ ಥರ ಸಿಪ್ಪೆ ತೆಗಿಬೇಕು. ತುಂಬ ಬೆಂದರೆ ಈ ಥರ ಸಿಪ್ಪೆ ತೆಗಿಯೋದೆಲ್ಲ ತುಂಬ ಕಷ್ಟ ಆಗುತ್ತೆ, ಪುಡಿ ಪುಡಿ ಆಗುತ್ತೆ. ಆದ್ದರಿಂದ ಅಷ್ಟೂ ಬೇಯಬಾರ್ದು, ಹಾಗಂತ ಬೇಯಬೇಕು. ಆಮೇಲೆ ಅದು ಕುದಿಯುವಾಗ, ಆಮೇಲೆ ತರ ಇದು ಮಾಡುವಾಗ, ಸಬ್ಜಿ ಮಾಡುವಾಗ ಅದು ಬೇಯುತ್ತೆ. ಆದ್ದರಿಂದ ಇಷ್ಟು ಬೆಂದರೆ ಸಾಕು. ಈಗ ಇದನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಎಂಟು ಕಟ್ಟು ಎಂಟು ಭಾಗ ಮಾಡ್ತಾಯಿದ್ದೀನಿ. ಕೈಯಲ್ಲಿನೂ ಪುಡಿ ಮಾಡ್ಕೋಬೋದು, ಚಾಕುನಲ್ಲೇ ಕಟ್ ಮಾಡಬೇಕು ಅಂತಿಲ್ಲ. ಆದರೆ ತುಂಬ ಪುಡಿ ಆಗಬಾರ್ದು, ಬಾಯಿಗೆ ಸಿಗಬೇಕು ಹೋಳುಗಳ ಥರ. ನಾವೀಗ ಸಾಂಬಾರುಗಳಲ್ಲಿ ಹೋಳುಗಳು ಸಿಗುತ್ತಲ್ವ, ಅದೇ ಥರ ಇದರಲ್ಲೂ ಸಿಗಬೇಕು ಹೋಳು. ಅದಕ್ಕೋಸ್ಕರ ಈ ಥರ ಕಟ್ ಮಾಡ್ತಾಯಿದ್ದೀನಿ. ಎಂಟು ಭಾಗ ಮಾಡಿ ಕಟ್ ಮಾಡಿ ಮಾಡ್ತಾಯಿದ್ದೀನಿ. ಹಂಗೆ ಮಾಡಿದರೆ ರುಚಿ ಆಗುತ್ತೆ, ಅಂದರೆ ನೋಡೋದಕ್ಕೂ ಚೆನ್ನಾಗಿರತ್ತೆ, ಉಪ್ಪು ಖಾರ ಎಲ್ಲ ಚೆನ್ನಾಗಿ ಎಳ್ಕೊಳ್ಳುತ್ತೆ. ಕೈಯಲ್ಲಿನೂ ಪುಡಿ ಮಾಡ್ಬೋದು, ಆದರೆ ತುಂಬ ಜಾಸ್ತಿ ಪುಡಿ ಮಾಡಿದರೆ ಚೆನ್ನಾಗಿರಲ್ಲ, ಬಾಯಿಗೆ ಸಿಗಬೇಕಲ್ವ ಅದಕ್ಕೆ. ಈಗ ಒಂದು ಬಾಣಲೆ ಇಟ್ಟು ಇದಕ್ಕೆ ಅಡುಗೆ ಎಣ್ಣೆ ಉಪಯೋಗಿಸ್ತಾ ಇದ್ದೀನಿ. ಎರಡೂವರೆ ಚಮಚ ಮೂರು ಚಮಚದಷ್ಟು, ಅಂದರೆ ಈ ಸ್ಪೂನಲ್ಲಿ ಇಟ್ಕೊಂಡಿದ್ದೀನಿ, ತಗೊಂಡಿದ್ದೀನಿ. ನೀವು ಯಾವ ಅಡುಗೆ ಎಣ್ಣೆ ಉಪಯೋಗಿಸ್ತಾರೋ ಅದನ್ನು ಉಪಯೋಗಿಸ್ಕೋಬೋದು. ಉತ್ತರ ಭಾರತೀಯರು ಸಾಸಿವೆ ಎಣ್ಣೆ ಉಪಯೋಗಿಸೋದು, ನಮಗೆ ಅಷ್ಟು ಇಷ್ಟ ಆಗಲ್ಲ ಅಂತ ಸಾಸಿವೆ ಎಣ್ಣೆ ನಾನು ಉಪಯೋಗಿಸಲ್ಲ. ಅಡುಗೆಗೆ ನಾವು ಕೊಬ್ಬರಿ ಎಣ್ಣೆ ಉಪಯೋಗಿಸೋದು, ಅದನ್ನೇ ಉಪಯೋಗಿಸ್ತೀನಿ. ಅದು ಗೊತ್ತಾಗಲ್ಲ, ಈ ಮಸಾಲೆಗಳೆಲ್ಲ ಹಾಕಿದಾಗ ಕೊಬ್ಬರಿ ಎಣ್ಣೆ ಪರಿಮಳ ಬರಲ್ಲ. ಎಣ್ಣೆ ಬಿಸಿ ಆದಾಗ ಒಂದು ಪಲಾವ್ ಎಲೆ ಹಾಕಿದ್ದೀನಿ. ಸಾಮಾನ್ಯವಾಗಿ ಇದಕ್ಕೆ ಪಲಾವ್ ಎಲೆ ಅಂತ ಹೇಳ್ತಾರೆ. ಪಲಾವ್ ಎಲೆ ಅಂದರೆ ಪಲಾವ್ಗೂ ಉಪಯೋಗಿಸ್ತಾರೆ, ಮತ್ತು ಅದು ಚಕ್ಕೆ ಎಲೆ, ಅದು ಎಲ್ಲ ಸಬ್ಜಿಗಳಿಗೂ ಉತ್ತರ ಭಾರತೀಯರು ಇದನ್ನು ಉಪಯೋಗಿಸ್ತಾರೆ, ಅದು ಒಳ್ಳೆಯ ಪರಿಮಳ ಬರುತ್ತೆ ಅಂತ.
ಅದು ಬಿಸಿ ಆದಾಗ, ಎಣ್ಣೆ ಬಿಸಿ ಆದಾಗ ಒಂದು ಚಮಚ ಒಂದೂವರೆ ಚಮಚದಷ್ಟು ಜೀರಿಗೆನೂ ಕೂಡ ಹಾಕ್ಕೊಂಡಿದ್ದೀನಿ. ಪಲಾವ್ ಎಲೆ ಹಾಕಿದ ಮೇಲೆ ಜೀರಿಗೆ ಒಂದೂವರೆ ಚಮಚ. ಈಗ ಶುಂಠಿ ಹಾಕ್ಕೊಳ್ತಾ ಇದ್ದೀನಿ. ಜೀರಿಗೆ ಸಿಡಿದಾಗ ಶುಂಠಿ ಹಾಕ್ಕೊಳ್ತಾ ಇದ್ದೀನಿ. ಶುಂಠಿ ಸ್ವಲ್ಪ ಬಿಸಿ ಆಗೋವರೆಗೂ ಕಾಯಿರಿ, ಹೆಚ್ಚು ಹೊತ್ತು ಬೇಡ, ಅದು ಬಿಸಿ ಎಣ್ಣೆ ಹಾಕಿದಾಗ ಕೂಡಲೇ ಬಿಸಿ ಆಗುತ್ತೆ. ಆಮೇಲೆ ಒಂದು ಐದಾರು ಎಸಳು ಬೆಳ್ಳುಳ್ಳಿನ ಕೂಡ ಹಾಕ್ಕೊಳ್ತಾ ಇದ್ದೀನಿ, ಚಿಕ್ಕದಾಗಿ ಕಟ್ ಮಾಡಿ ಹಾಕಿದ್ದೀನಿ. ಆ್ಯಕ್ಚುಲಿ ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ನಿಮ್ಮ ಹತ್ರ ಇದ್ದರೆ ಅದನ್ನೇ ಹಾಕ್ಕೋಬೋದು, ಹೊರಗಡೆ ಸಿಗುತ್ತಲ್ವ ಬೆಳ್ಳುಳ್ಳಿ ಶುಂಠಿ ಪೇಸ್ಟು, ಅದನ್ನು ಹಾಕ್ಕೋಬೋದು. ನಾನಿಲ್ಲಿ ಈ ಥರ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ, ಪೇಸ್ಟ್ ಮಾ ಹಾಕಲೇಬೇಕು ಅಂತೇನಿಲ್ಲ, ಇದ್ದರೆ ಅದನ್ನು ಹಾಕ್ಕೋಬೋದು. ಹೊರಗಿನ ತಂದಿದ್ದು ಇದ್ದರೆ, ಔಟ್ಸೈಡ್ ತಂದಿದ್ದಿದ್ದರೆ ಅದನ್ನು ಮಾಡ್ಕೋಬೋದು ನೀವು. ಬೆಳ್ಳುಳ್ಳಿ ಶುಂಠಿ ಪೇಸ್ಟು ಬೆಳ್ಳುಳ್ಳಿ ಕೆಂಪಗಾಗುವವರೆಗೂ ಅದನ್ನು ಫ್ರೈ ಮಾಡ್ಕೊಳ್ಳಿ. ನೋಡಿ, ಈಗ ಬೆಳ್ಳುಳ್ಳಿ ಕೆಂಪಗಾಗಿದೆ. ಈಗ ಹಸಿಮೆಣಸಿನ್ಕಾಯಿ ಒಂದು ಕಟ್ ಮಾಡಿ ಇಟ್ಟಿದ್ದೀನಿ, ಅದನ್ನು ಹಾಕ್ಕೊಂಡಿದ್ದೀನಿ. ಆಮೇಲೆ ಈರುಳ್ಳಿ ಕೂಡ ಹಾಕ್ಕೊಳ್ತಾ ಇದ್ದೀನಿ, ಒಂದು ದೊಡ್ಡ ಈರುಳ್ಳಿ. ಈರುಳ್ಳಿ ಜಾಸ್ತಿ ಬೇಕಾಗತ್ತೆ ಈ ಥರದ ಸಬ್ಜಿಗಳಿಗೆ. ಹಸಿಮೆಣಸಿನ್ಕಾಯಿ ನಿಮ್ಮ ಖಾರಕ್ಕೆ ಅನುಗುಣವಾಗಿ ಹಾಕ್ಕೊಳ್ಳಿ, ಜಾಸ್ತಿ ಬೇಕು ಅಂದರೆ ಜಾಸ್ತಿ ಹಾಕ್ಕೊಳ್ಳಿ, ಕಡಿಮೆ ಬೇಕು ಅಂದರೆ ಕಡಿಮೆ ಹಾಕ್ಕೋಬೋದು, ಅದು ನಿಮಗೆ ಬಿಟ್ಟಿದ್ದು. ಆಮೇಲೆ ಖಾರ ಪುಡಿನೂ ಹಾಕ್ಕೋಬೋದು ಮೇಲಿಂದ. ಈರುಳ್ಳಿ ಕೆಂಪಗಾಗೋವರೆಗೂ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಳ್ಳಿ, ಅದರಿಂದ ಹೆಚ್ಚು ಇಟ್ಕೊಂಡ್ರೆ ಸೀದು ಹೋಗುತ್ತೆ. ಸಿಮ್ ಅಥವಾ ಮೀಡಿಯಮ್ ಇದ್ದರೆ ಸಾಕು, ಸಿಮ್ಮಿಂದ ಸ್ವಲ್ಪ ಜಾಸ್ತಿ. ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೆ ಅದು ಸೀದು ಹೋಗುತ್ತೆ. ಅದರಿಂದ ಕೈ ಬಿಡದೆ ಈ ಥರ ಕೈ ಆಡಿಸ್ಕೊಂಡು ಕೆಂಪಗಾಗೋವರೆಗೂ ಫ್ರೈ ಮಾಡ್ಕೊಳ್ಳಿ, ಈರುಳ್ಳಿ ಕೆಂಪಗಾಗೋವರೆಗೂ. ನೋಡಿ, ಈಗ ಈರುಳ್ಳಿ ಕೆಂಪಗಾಗ್ತಾ ಕೆಂಪಗಾಗ್ತಾ ಬಂತು ಅಂದರೆ ಫ್ರೈ ಆಯಿತು. ಇದು ಫ್ಲೇಮು ಚಿಕ್ಕದು ಮಾಡ್ಕೊಳ್ಳಿ, ಸಿಮ್ಮಿಗೆ ಹಾಕ್ಕೊಳ್ಳಿ, ಯಾಕಂದರೆ ಈಗ ಒಣ ಮಸಾಲೆಗಳನ್ನು ಹಾಕ್ಕೊಳ್ತಾ ಇದ್ದೀವಿ, ಇಲ್ಲಾಂದರೆ ಅದು ಸೀದು ಹೋಗುತ್ತೆ. ಫಸ್ಟ್ ನಾನು ಉಪ್ಪೇ ಹಾಕ್ಕೊಳ್ತಾ ಇದ್ದೀನಿ, ಉಪ್ಪು ರುಚಿಗೆ ತಕ್ಕಷ್ಟು. ಅಂದರೆ ಈ ಈರುಳ್ಳಿಗೆ ಎಷ್ಟು ಬೇಕೋ ಅಷ್ಟನ್ನು ಉಪ್ಪು ಹಾಕ್ಕೊಳ್ಳಿ, ಆಮೇಲೆ ಸರಿಯಾಗತ್ತೆ. ಬೇಕು ಅಂದರೆ ನಿಮಗೆ ಕಡಿಮೆ ಆಗುತ್ತೆ ಅನ್ಸ ಅಂತ ಅನಿಸಿದರೆ ಆಮೇಲೆ ಮೇಲಿಂದ ಹಾಕ್ಕೋಬೋದು ರುಚಿ ನೋಡಿಕೊಂಡು. ಈಗ ಇಷ್ಟೇ ಹಾಕ್ಕೊಳ್ಳಿ ಈರುಳ್ಳಿಗೆ ಸರಿಯಾಗಿ, ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಈಗ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಳ್ತಾ ಇದ್ದೀನಿ, ಒಂದು ಅರ್ಧ ಚಮಚದಷ್ಟು ಅರಿಶಿನ ಪುಡಿ, ಒಂದು ಸ್ವಲ್ಪ ಒಂದು ಕಾಲು ಚಮಚದಷ್ಟು ಖಾರ ಪುಡಿ ಹಾಕ್ಕೊಂಡಿದ್ದೀನಿ, ಅಚ್ಚ ಖಾರದ ಪುಡಿ. ನೀವು ಖಾರ ನೋಡಿಕೊಂಡು ಹಾಕಿ, ಹಸಿಮೆಣಸು ಜಾಸ್ತಿ ಹಾಕಿದರೆ ಇದು ಬೇಕಾಗಲ್ಲ, ಅಥವಾ ನಿಮಗೆ ಖಾರ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಖಾರ ಪುಡಿ ಹಾಕ್ಕೊಳ್ಳಿ. ಈಗ ಒಂದು ಚಮಚದಷ್ಟು ಕೊತ್ತಂಬರಿ ಪುಡಿ ಮತ್ತು ಒಂದು ಚಮಚದಷ್ಟು ಜೀರಿಗೆ ಪುಡಿ ಹಾಕ್ಕೊಂಡಿದ್ದೀನಿ. ಕೊತ್ತಂಬರಿ ಜೀರಿಗೆ ಪುಡಿ ಮನೆಯಲ್ಲೇ ಮಾಡ್ಕೋಬಹುದು, ನಾನು ಮೊದಲೇನು ಹೇಳಿದ್ದೀನಿ. ತುಂಬ ಸುಲಭವಾಗಿ ಮಿಕ್ಸಿ ಜಾರಲ್ಲಿ ಪುಡಿ ಮಾಡಿಕೊಂಡ್ರೆ ಆಯಿತು. ಜೀರಿಗೆನ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ, ಕೊತ್ತಂಬರಿ ಹಾಗೇನೆ ಹಸಿನೇ ಮಿಕ್ಸಿ ಜಾರಲ್ಲಿ ಪುಡಿ ಮಾಡ್ಕೊಳ್ಳಿ ಅಷ್ಟೇ, ಸಪ್ರೇಟ್ ಸಪ್ರೇಟಾಗಿ ಅದನ್ನು ಉಪಯೋಗಿಸ್ಕೋಬೋದು. ಇದನ್ನು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ ಈಗ ಚೆನ್ನಾಗಿ ಎಲ್ಲ ಪುಡಿಗಳನ್ನು. ಇದಾದಮೇಲೆ ಈಗ ಹೆಚ್ಚಿಟ್ಟ ಮೂರು ಟೊಮೆಟೊನ ಹಾಕ್ತಾಯಿದ್ದೀನಿ. ಮೂರು ಟೊಮೆಟೊ ಹೆಚ್ಚಿಟ್ಟಿದ್ದೀನಿ. ಚೆನ್ನಾಗಿ ಹಣ್ಣಾಗಿರಬೇಕು, ಹಣ್ಣಾದ ಟೊಮೆಟೊ ಆದಷ್ಟು ಚೆನ್ನಾಗಿ ಆಗುತ್ತೆ. ಇದಕ್ಕೆ ರಸ ಇರುತ್ತೆ, ರಸ ಇರುವಂಥ ಟೊಮೆಟೊಗಳನ್ನು ಉಪಯೋಗಿಸಬೇಕು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಅದು ಬೇಯೋವರೆಗೂ ಇಟ್ಕೋಬೇಕು. ಯಾಕಂದರೆ ಅದು ಬೆಂದು ಕರಗಬೇಕು, ಅಂದರೆ ಒಂದೇ ಮುದ್ದೆ ಆಗಬೇಕು, ಕರಗತ್ತಲ್ವ ಬೆಂದು ಟೊಮೆಟೊ, ಆ ಥರ ಬೇಯಬೇಕು. ಅಷ್ಟೊತ್ತು ಬೇಯಿಸಬೇಕಾಗತ್ತೆ. ಸ್ವಲ್ಪ ಇದನ್ನು ಈ ಥರ ಮಿಕ್ಸ್ ಮಾಡಿ, ಬೇಕು ಅಂದರೆ ನೀವು ಮುಚ್ಚಿ ಬೇಯಿಸ್ಕೋಬೋದು, ಅದನ್ನು ಅಲ್ಲೇ ಮುಚ್ಚಿ ಬೇಯಿಸ್ಕೋಬೋದು. ನೀರು ಹಾಕಬೇಕಾಗಿಲ್ಲ, ಟೊಮೆಟೊದಲ್ಲಿ ನೀರು ನೀರೇ ಸಾಕು. ಸ್ವಲ್ಪ ಹೊತ್ತು ಇದನ್ನು ಮುಚ್ಚಿ ಇಟ್ಕೊಂಡ್ರೆ ಅದು ಹಾಗೆ ಬೇಯುತ್ತೆ ಬೇಗ, ಅಂದರೆ ಕರಗುತ್ತೆ ಬೆಂದು.
ಅದು ಹಣ್ಣಾದರೆ ಸ್ವಲ್ಪ ಚೆನ್ನಾಗಿರುತ್ತೆ, ಬೇಗ ಕರಗಿ ಒಂದೇ ಮುದ್ದೆ ಆಗುತ್ತೆ. ಆ ಥರ ಆಗಬೇಕು, ಒಂದೇ ಮುದ್ದೆ ಆಗಬೇಕು, ಚೆನ್ನಾಗಿ ಕರಗಿ ಮಿಕ್ಸ್ ಆಗಬೇಕು ಅದರೊಳಗಡೆ, ಆವಾಗಲೇ ಚೆನ್ನಾಗಿ ಆಗೋದು. ಇದು ಸ್ವಲ್ಪ ಕಾಯಿದೆ ನಾನು ತಗೊಂಡಿರೋ ಟೊಮೆಟೊ, ಕಾಯಿ ಇದ್ದರೆ ಸ್ವಲ್ಪ ನಿಧಾನ ಬೇಯುತ್ತೆ. ನೋಡಿ ಈಗ ಮುಚ್ಚಿ ಬೇಯಿಸಿದ್ದೀನಿ ಸ್ವಲ್ಪ ಹೊತ್ತು. ನೋಡಿ ಈಗ ಬೆಂದು ಕರಗಿದೆ ಅದು. ಈಗ ಇದಕ್ಕೆ ಆಲೂಗಡ್ಡೆ ಕಟ್ ಮಾಡಿ ಇಟ್ಟಿದ್ದೀವಲ್ವ ಆಲೂಗಡ್ಡೆ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ ಫುಲ್ಲು. ಇದನ್ನು ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ನೀವು ಆಲೂಗಡ್ಡೆನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ಫುಲ್ಲು ಮಸಾಲೆ ಅದಕ್ಕೆ ಎಳ್ಕೋಬೇಕು. ಆದ್ದರಿಂದ ಇದೇ ಥರ ಇಷ್ಟು ಮಾಡಿದರೆ ಇದು ಸೂಕ ಸಬ್ಜಿ ಆಯಿತು. ಇದಕ್ಕೆ ಸ್ವಲ್ಪ ಗರಂ ಮಸಾಲೆ ಹಾಕಿದರೆ ಸೂಕ ಈ ಥರ ಕೊಡ್ಬೋದು ನೀವು, ಬಡಿಸ್ಕೋಬೋದು, ಅಂದರೆ ಸರ್ವ್ ಮಾಡ್ಕೋಬೋದು. ಅದು ಒಂದು ವೆರೈಟಿ ಆಗುತ್ತೆ. ಅದು ಇನ್ನೊಂದು ಸರಿ ಮಾಡಿ ತೋರಿಸ್ತೀನಿ ನಾನು ಸರಿಯಾಗಿ. ಇಲ್ಲಾಂದರೆ ಗ್ರೇವಿಯಾಗಿ ಮಾಡಿ ಇನ್ನೂ ಮಾಡ್ಬೋದು. ನಾನಿಲ್ಲಿ ಗ್ರೇವಿ ಮಾಡ್ತಾಯಿದ್ದೀನಿ, ಆದ್ದರಿಂದ ಸ್ವಲ್ಪ ಹೆಚ್ಚು ಹೊತ್ತು ಮಾಡ್ತಾಯಿದ್ದೀನಿ. ನೋಡಿ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ ಪೂರ್ತಿ. ಈ ಥರ ಮಿಕ್ಸ್ ಮಾಡ್ಕೊಂಡ್ಮೇಲೆ ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಳ್ತಾ ಇದ್ದೀನಿ. ಒಂದು ಎರಡು ಗ್ಲಾಸ್ನಷ್ಟು ನೀರು ಹಾಕ್ಕೊಂಡಿದ್ದೀನಿ, ದೊಡ್ಡ ಗ್ಲಾಸಲ್ಲಿ ಎರಡು ಗ್ಲಾಸ್ನಷ್ಟು, ಅಂದರೆ ಚೆನ್ನಾಗಿ ಮುಳುಗಬೇಕದು. ಈಗ ಅದನ್ನು ಮತ್ತೆ ಮಿಕ್ಸ್ ಮಾಡ್ಕೊಳ್ಳಿ, ಚೆನ್ನಾಗಿ ಕುದಿಯೋಕ್ಕೆ ಬಿಡಿ. ಈಗ ನಿಮಗೆ ನೀರು ಕಾಣ್ಬೋದು, ನೀರು ಜಾಸ್ತಿ ಆಗಿರೋದ್ರಿಂದ ತೆಳ್ಳಗಾಗಿರೋ ಹಾಗೆ ಕಾಣುತ್ತೆ. ಅದು ಆಮೇಲೆ ಕುದ್ದಾಗ ದಪ್ಪ ಬರುತ್ತೆ, ಆಲೂಗಡ್ಡೆ ಅಲ್ವಾ. ಬೇಕು ಅಂದರೆ ಒಂದೆರಡು ಆಲೂಗಡ್ಡೆನ ಪುಡಿ ಮಾಡಿ ಮಾಡ್ಕೋಬೋದು ನೀವು, ಅದು ದಪ್ಪ ಇನ್ನೂ ಚೆನ್ನಾಗಿ ಬರೋಕ್ಕೆ ಅದು ದಪ್ಪ ಬರುತ್ತೆ. ಈಗ ಇದ್ರ ಮೇಲೆ ಗರಂ ಮಸಾಲೆ ಹಾಕ್ಕೋಬೇಕು. ನಾವು ಗರಂ ಮಸಾಲೆ ಹಾಕ್ಕೊಂಡಿಲ್ಲ. ಈಗ ಒಂದೂವರೆ ಚಮಚದಷ್ಟು ನಾನು ಗರಂ ಮಸಾಲೆ ಸೇರಿಸ್ಕೊಳ್ತಾ ಇದ್ದೀನಿ. ಅದು ಗರಂ ಮಸಾಲೆನೇ ಸರಿಯಾದ ಒಂದು ಇದು ಕೊಡೋದು, ಅದಕ್ಕೆ ಟೇಸ್ಟ್ ಕೊಡೋದು. ಗರಂ ಮಸಾಲೆ ಯಾವಾಗಲೂ ಲಾಸ್ಟಿಗೆ ಹಾಕ್ಕೋಬೇಕು, ಆವಾಗಲೇ ಚೆನ್ನಾಗಿ ಆಗೋದು, ಫಸ್ಟಿಗೆ ಅಲ್ಲ. ಲಾಸ್ಟಿಗೆ ಹಾಕಿ ಆಮೇಲೆ ಒಂದೆರಡು ನಿಮಿಷ ಕುದಿಸ್ಕೋಬೇಕು. ಅದಕ್ಕೆಲ್ಲ ಎಳೆದುಕೊಳ್ಳೋ ಹಾಗೆ ಇದು ಹೋಳಿಗೆಲ್ಲ ಸೇರಬೇಕಲ್ವ, ಅದರಿಂದ ಒಂದೆರಡು ನಿಮಿಷ ಕುದಿಸ್ಬೇಕಾಗತ್ತೆ. ಚೆನ್ನಾಗಿ ಕುದಿಸಿ, ಬೇರೆಲ್ಲ ಮಸಾಲೆ ಮೊದಲೇ ಹಾಕ್ಕೊಂಡಿದ್ದೀವಿ, ಗರಂ ಮಸಾಲೆ ಮಾತ್ರ ಈಗ ಲಾಸ್ಟಿಗೆ ಹಾಕಿರೋದು. ಕುದಿಯೋವರೆಗೂ ಚೆನ್ನಾಗಿ ಕುದಿಸ್ಬೇಕು ಒಂದು ಐದು ನಿಮಿಷ. ಬೇಕು ಅಂದರೆ ಒಂದೆರಡು ಆಲೂಗಡ್ಡೆನ ಪುಡಿ ಮಾಡ್ಕೊಳ್ಳಿ ದಪ್ಪ ಬರೋಕ್ಕೆ. ದಪ್ಪ ಪುಡಿ ಮಾಡದೇ ಇದ್ರೂ ದಪ್ಪ ಬರುತ್ತೆ, ಬೇಕು ಅಂದರೆ ಪುಡಿ ಮಾಡ್ಕೊಳ್ಳಿ, ಅದು ದಪ್ಪ ಬರುತ್ತೆ, ಚೆನ್ನಾಗಿರತ್ತೆ ಈ ಥರ. ನೋಡಿ ಚೆನ್ನಾಗಿ ಕುದಿಯೋಕ್ಕೆ ಬಿಟ್ಬಿಡಿ. ನೋಡಿ ಕುದಿದಿದೆ ಈಗ. ಈಗ ನೋಡಿ ದಪ್ಪನೂ ಬಂದಿದೆ. ಈಗ ಸ್ವಲ್ಪ ಕಸೂರಿ ಮೇಥಿನ ಬಿಸಿ ಮಾಡಿ ಕೈಯಲ್ಲಿ ಪುಡಿ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಇದು ಒಳ್ಳೆ ಅದರ ಘಮ ಕೊಡುತ್ತೆ, ಅಂದರೆ ಅರೋಮ ತುಂಬ ಚೆನ್ನಾಗಿರುತ್ತೆ, ಅದರ ಪರಿಮಳ ಇಡೀ ಸಬ್ಜಿಯ ರುಚಿನೇ ಚೇಂಜ್ ಆಗುತ್ತೆ, ತುಂಬ ಚೆನ್ನಾಗಿ ಆಗುತ್ತೆ ಇದು. ಅದಕ್ಕೆ ಈ ಕಸೂರಿ ಮೇಥಿ ಹಾಕೋದು. ಕಸೂರಿ ಮೇಥಿ ಅಂದರೆ ಏನಿಲ್ಲ, ಒಣಗಿದ ಮೆಂತ್ಯ ಸೊಪ್ಪು ಅಷ್ಟೇ, ಹೊರಗಡೆ ಸಿಗತ್ತೆ ನಿಮಗೆ, ಇಲ್ಲಾಂದರೆ ಮನೇಲೂ ಮಾಡ್ಕೋಬೋದು. ನಾನು ಮೊದಲೇ ಹೇಳಿದ್ದೀನಲ್ವ, ಅದೇ ಥರ ನೆರಳಲ್ಲಿ ಒಣಗಿಸ್ಬಿಟ್ಟು ಪುಡಿ ಮಾಡಿ ಒಣಗಿಸ್ಬಿಟ್ಟು ಇಟ್ಟರೆ ಆಯಿತು. ಬೇಕಾದಾಗ ಅದನ್ನು ಬಿಸಿ ಮಾಡಿ ಈ ಥರ ಪುಡಿ ಮಾಡಿ ಹಾಕ್ಕೊಂಡ್ರೆ ಆಯಿತು. ಕೈಯಲ್ಲಿ ಸ್ವಲ್ಪ ಬಿಸಿ ಮಾಡಬೇಕಾಗತ್ತೆ ಒಗ್ಗರಣೆ ಸೌಟಲ್ಲಿ, ಆವಾಗ ಕೈಯಲ್ಲಿ ಪುಡಿ ಮಾಡೋಕ್ಕೆ ಬರುತ್ತೆ, ಇಲ್ಲಾಂದ್ರೆ ಪುಡಿ ಮಾಡೋಕ್ಕೆ ಬರಲ್ಲ, ಅದು ಬಾಡ್ಕೊಂಡಿರತ್ತಲ್ವ ಅದರಿಂದ. ಈಗ ನೋಡಿ ಅದನ್ನು ಮಿಕ್ಸ್ ಮಾಡಿ ಆದಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಮೇಲಿಂದ ಉದುರಿಸ್ಕೊಂಡ್ರೆ ಸಬ್ಜಿ ರೆಡಿ ಆಯಿತು. ತುಂಬ ರುಚಿಯಾಗಿರುತ್ತೆ ಸ್ನೇಹಿತರೆ, ತುಂಬ ಚೆನ್ನಾಗಿರುತ್ತೆ. ಕೊತ್ತಂಬರಿ ಸೊಪ್ಪನ್ನು ಮೇಲಿಂದ ಹಾಕಬೇಕು, ಆವಾಗಲೇ ರುಚಿಯಾಗೋದು.
ತುಂಬ ರುಚಿಯಾದ ಆಲೂಗಡ್ಡೆ ಸಬ್ಜಿ ರೆಡಿಯಾಗಿದೆ. ಚಪಾತಿ ಜೊತೆ ಫಸ್ಟ್ ಕ್ಲಾಸ್ ಆಗುತ್ತೆ. ಎರಡು ಚಪಾತಿ ಜಾಸ್ತಿನೇ ತಿಂತೀರ ನೀವು, ತುಂಬಾ ರುಚಿಯಾಗತ್ತೆ. ಪೂರಿ ಜೊತೆಯೂ ತುಂಬಾ ಚೆನ್ನಾಗಿರುತ್ತೆ. ಉತ್ತರ ಭಾರತೀಯರ ಅಡುಗೆ, ಅದರಿಂದ ಉಪ ಉತ್ತರ ಭಾರತೀಯರ ಅಡುಗೆಗೆ ಸರಿಯಾಗೋದು. ಚಪಾತಿ ಪೂರಿ ಎಲ್ಲ ಉತ್ತರ ಭಾರತೀಯರ ಅಡುಗೆ ಅಲ್ವಾ, ಅವ್ರಿಗೆ ಅವರ ಅಡುಗೆ ಜೊತೆಯೂ ಚೆನ್ನಾಗಿರುತ್ತೆ. ಚಪಾತಿನೂ ಫುಲ್ಕ ಮಾಡ್ಕೋಬೇಕು, ಆವಾಗ ಚೆನ್ನಾಗಿರುತ್ತೆ. ಮುಂದಿನ ವಿಡಿಯೋಂದಿಗೆ ಭೇಟಿಯಾಗೋಣ. Thank you.